ಕಾರ್ಖಾನೆ ರಂಗಭೂಮಿ ಇಂದು ಸತ್ತು ಹೋಗ್ತಾ ಇದೆ. ಕೇಂದ್ರ ಸರ್ಕಾರ ಬೃಹತ್ ಕಾರ್ಖಾನೆಗಳನ್ನ ಮುಚ್ಚುವಂತಹ ಸ್ಥಿತಿಗೆ ತಂದಿದೆ. ಅಲ್ಲದೆ ಕಾರ್ಖಾನೆಗಳನ್ನ ಖಾಸಗೀಕರಣಗೊಳಿಸುವ ಮೂಲಕ ರಂಗಭೂಮಿಯಂತಹ ಸೃಜನಶೀಲತೆಗಳನ್ನ ಕೊಲ್ಲುವಂತಹ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ಕಾರ್ಖಾನೆಗಳಲ್ಲಿನ ರಂಗಭೂಮಿಯನ್ನ ಮತ್ತೆ ಕ್ರಿಯಾಶೀಲಗೊಳಿಸುವಂತೆ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆಯಲಾಗಿದೆ ಎಂದು ಕರ್ನಾಟಕ ನಾಟಕ ಅಕಾಡೆಮಿ ಅಧ್ಯಕ್ಷ ಡಾಕ್ಟರ್ ಕೆವಿ ನಾಗರಾಜ್ ಮೂರ್ತಿ ಹೇಳಿದ್ದಾರೆ. ಉಡುಪಿ ಎಂಜಿಎಂ ಕಾಲೇಜಿನ ಗೀತಾಂಜಲಿ ಸಭಾಭವನದಲ್ಲಿ ನಡೆದ ರಂಗ ಸಂವಾದ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ರಾಜೀವ್ ಗಾಂಧಿ ಸರ್ಕಾರ ನೀಡಿದ್ದ ರೈಲಿನಲ್ಲಿ ಕಲಾವಿದರಿಗೆ 75% ರಿಯಾಯಿತಿಯನ್ನ ಕೊರೋನಾ ಕಾರಣ ನೀಡಿ ಕೆಲವು ವರ್ಷಗಳ ಹಿಂದೆ ಕೈಬಿಡಲಾಗಿದೆ. ಆ ಕುರಿತು ಕೇಂದ್ರ ರೈಲ್ವೆ ಸಚಿವಾಲಯಕ್ಕೆ 10 ಪತ್ರಗಳನ್ನು ಕೂಡ ಬರೆದಿದ್ದೇನೆ. ಆದರೆ ಯಾವುದಕ್ಕೂ ಸ್ಪಂದನೆ ಇಲ್ಲ. ಸರ್ಕಾರಗಳು ಅಧಿಕಾರಿಗಳ ಸಂಬಳವನ್ನ ಬಹಳ ಮುತುವರ್ಜಿಯಿಂದ ಜಾಸ್ತಿ ಮಾಡ್ತವೆ. ಆದ್ರೆ ಕಲಾವಿದರ ಕಷ್ಟವನ್ನ ಕೇಳಲು ಯಾರು ಸಿದ್ಧರಿಲ್ಲ ಎಂದು ಅವರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಇನ್ನು ಕೇಂದ್ರದ HRVಯಿಂದ ಬರುವ ರೆಪರ್ಟರಿ ಅನುದಾನಗಳನ್ನ 60% ಸಂಸ್ಥೆಗಳು ಪಡಿತಾ ಇದೆ. ಆದ್ರೆ 10% ಮಾತ್ರ ನಿಜವಾದ ರೆಪರೇಟರ್ಗಳಿವೆ. ಉಳಿದವುಗಳು ಹೆಸರಿಗೆ ಮಾತ್ರ ಇದೆ. ಕೇಂದ್ರ ಸರ್ಕಾರ ಒಂದೊಂದು ಸಂಸ್ಥೆಗಳಿಗೆ 15 ಲಕ್ಷ ರೂಪಾಯಿ ಅನುದಾನವನ್ನ ನೀಡ್ತಾ ಇದೆ. ಅಂತಹ 32 ಸಂಸ್ಥೆಗಳು ಕರ್ನಾಟಕದಲ್ಲಿ ಇದೆ. ಕೇಂದ್ರ ಸರ್ಕಾರದ ಮಾಹಿತಿ ಪ್ರಕಾರ 48 ರೆಪರ್ಟರಿಗಳು ರಾಜ್ಯದಲ್ಲಿ ಕೆಲಸ ಮಾಡ್ತಿದೆ. ಆದ್ರೆ ಅವು ಎಲ್ಲಿದೆ ಎಂಬುದು ಯಾರಿಗೆ ಕೂಡ ಗೊತ್ತಿಲ್ಲ. ಇದರ ಹೆಸರಿನಲ್ಲೂ ಮೋಸ ವಂಚನೆಗಳು ನಡೀತಾ ಇದೆ. ಆದ್ದರಿಂದ ಕಲಾವಿದರು ಎಚ್ಚೆತ್ತುಕೊಂಡು ಸರ್ಕಾರವನ್ನ ಎಚ್ಚರಿಸುವಂತಹ ಕಾರ್ಯ ಮಾಡಬೇಕು ಎಂದ್ರು. ಇನ್ನು ಈ ಸಂದರ್ಭ ಉಡುಪಿ ರಥಬೀದಿ ಗೆಳೆಯರ ಅಧ್ಯಕ್ಷ ಉದ್ಯಾವರ ನಾಗೇಶ್ ಕುಮಾರ್ ಅಧ್ಯಕ್ಷತೆಯನ್ನ ವಹಿಸಿದ್ರು. ಮುಖ್ಯ ಅತಿಥಿಯಾಗಿ ಉಡುಪಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕಿ ಪೂರ್ಣಿಮಾ ಮಾತನಾಡಿದ್ರು.
ಇವತ್ತು ಕಾಲೇಜು ರಂಗಭೂಮಿಗೆ ವಿದ್ಯಾರ್ಥಿಗಳು 1974ರಿಂದ ಬರೋಕ್ಕೆ ಶುರುವಾಗಿದ್ದಕ್ಕೆ ಮೂಲ ಪ್ರೇರಣೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಲಂಕೇಶ್, ರಾಜರತ್ನಂ ಅವರು. ರಾಜರತ್ನಂ ಅಂತ ಒಬ್ಬ ಕವಿ ಕೂಡ ಸೆಂಟ್ರಲ್ ಕಾಲೇಜಲ್ಲಿ ಕೂತ್ಕೊಂಡು ನಾಟಕಗಳನ್ನ ಕಲಿಸ್ತಾ ಇದ್ದಾರೆ. 64ರಿಂದ 75ರವರೆಗೂ ಆ ಕೆಲಸ ಅವ್ರು ಮಾಡಿದ್ದಾರೆ ರಾಜರತ್ನಂ. ಲಂಕೇಶ್ ಮಾಡಿದ್ದಾರೆ, MS Nagaraj, ಈ ನಾಗಾಭರಣ, ಸೀತಾರಾಮ, ನಾಗಾಭರಣ ಅವರೆಲ್ಲರೂ ತಂದಂಥವ್ರು MS Nagaraj ಅಂತ ರೇಣುಕಾಚಾರ್ಯ ಕಾಲೇಜಿನ ಲೆಕ್ಚರರ್ ಆಗಿದ್ದಂಥವ್ರು. ಹೀಗೆ ಕಾಲೇಜು ರಂಗಭೂಮಿಯಿಂದಲೇ ನಿಜವಾಗ್ಲೂ ಹೇಳಬೇಕು ಅಂದರೆ ಕನ್ನಡದ ಹವ್ಯಾಸಿ ರಂಗಭೂಮಿ ಇವತ್ತು ಏನಾದರೂ ಭದ್ರವಾಗಿ ನಿಂತಿದ್ರೆ ಅದು ಸಾಧ್ಯ ಆಗಿರೋದು. ನಿಮ್ಮ ಗಣಿಗರೆ, ನಿಮ್ಮ ಉತ್ಸವಕ್ಕೆ ಬರ್ತಕ್ಕಂಥ 40% ವಿದ್ಯಾರ್ಥಿಗಳ ನಾಯಕತ್ವದಿಂದ ಬಂದಿರ್ತಕ್ಕಂಥವ್ರು ಅಲ್ಲಿ ಬರ್ತಾರೆ. ಬಂದ ತಕ್ಷಣ ಸರ್ ನಾನು ಎಲ್ಲೋ.